ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಪಾದರಸದ ಲಿಂಗವನ್ನು ಯಾವ ತರಹದಿಂದ ಮಾಡುವುದೆಂದು ನಿಮಗೆ ತಿಳಿಸುತ್ತೇನೆ ಮತ್ತು ತೋರಿಸುತ್ತೇನೆ. ಸ್ನೇಹಿತರೆ, ಪಾದರಸವನ್ನು ಮೊದಲಿಗೆ ವಿಭೂತಿ, ಅರಿಶಿಣ ಇತರೆಗಳಲ್ಲಿ ಶುದ್ಧೀಕರಣವನ್ನು ಮಾಡಿಕೊಂಡು ನಂತರ ಆ ಪಾದರಸದಿಂದ ಶಿವಲಿಂಗವನ್ನು ಮಾಡತಕ್ಕದ್ದು. ಸ್ನೇಹಿತರೆ, ಪಾದರಸವನ್ನು ಎಷ್ಟು ಶುದ್ಧೀಕರಣ ಮಾಡಿದರೂ ಅಷ್ಟು ಚೆನ್ನಾಗಿ ಕಾಯಂ ಬಣ್ಣ ಉಳಿಯುತ್ತದೆ. ಮೊದಲು ಪಾದರಸಕ್ಕೆ ತುತ್ತೆ ಮತ್ತು ಉಪ್ಪು ಮತ್ತು ನೀರನ್ನು ಹಾಕಿಕೊಳ್ಳಬೇಕು. ನಂತರ ಇದು ರಿಯಾಕ್ಷನ್ ಹೊಂದಿ ತುತ್ತೆಯಲ್ಲಿರುವ ತಾಮ್ರವನ್ನು ಹಿಡಿದುಕೊಂಡು ತಾಮ್ರದ ಸಹಾಯದಿಂದ ಇದು ಮೇಣದಂತೆ ಮೇಣದಂತೆ ಆಗುತ್ತಾ ಆಗುತ್ತಾ ಮೆಟಲ್ ಆಗುತ್ತದೆ, ಗಟ್ಟಿಯಾಗುತ್ತದೆ. ಇದನ್ನು ಶಿವಲಿಂಗವನ್ನು ಮಾಡಿ ನಿಮಗೆ ಯಾವ ರೀತಿ ಬೇಕೋ ಆ ಆಕಾರವನ್ನು ಕೊಟ್ಟು ಎರಡು ದಿನ ಸಿಟ್ರಿಕ್ ಆ್ಯಸಿಡ್ ಅಥವಾ ನಿಂಬೆ ಹುಳಿಯಲ್ಲಿ ಇಡಬೇಕು. ಇರಲಿ. ಪಾದರಸದ ಲಿಂಗುವಿನ ಪ್ರಯೋಜನವೇನೆಂದರೆ ಸ್ನೇಹಿತರೆ, ನೂರು ಅಶ್ವಮೇಧ ಯಜ್ಞಗಳನ್ನು ಮಾಡಿದರೆ ಅಥವಾ ಕೋಟಿ ಗೋವುಗಳನ್ನು ದಾನ ಮಾಡಿದರೆ ಅಥವಾ ಸಾವಿರಾರು ಸ್ವರ್ಣಗಳನ್ನು ದಾನಗೈದರೆ ಅಥವಾ ಪುಣ್ಯ ಸಕಲ ಪುಣ್ಯ ತೀರ್ಥಗಳಲ್ಲಿ ಸ್ನಾನ ಮಾಡಿದರೆ ದೊರೆಯುವ ಪುಣ್ಯ ವಿಶೇಷವು ಕೇವಲ ಪಾರದ ದರ್ಶನ ಮಾತ್ರದಿಂದಲೇ ಮನುಷ್ಯನಿಗೆ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಯಾರ್ದು ಪಾರದಲಿಂಗವನ್ನು ತಯಾರಿಸಿ ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾರೋ ಅವರಿಗೆ ಮೂರು ಲೋಕಗಳಲ್ಲಿರುವ ಶಿವಲಿಂಗವನ್ನು ಪೂಜಿಸಿದ ಫಲವು ದೊರೆಯುತ್ತದೆ. ಮತ್ತು ಪಾರದ ಸ್ಪರ್ಶ, ದಾನ, ಧ್ಯಾನ ಹಾಗೂ ಪೂಜಾನದಿಂದ ಮಹಾಪಾತಕ ರೋಗಗಳು ನಾಶವಾಗುವುದರಲ್ಲಿ ಸಂದೇಹವಿಲ್ಲ.
ಸ್ನೇಹಿತರೆ, ಪಾದರಸವನ್ನು ವಿಧಿಯುಕ್ತವಾಗಿ ಶುದ್ಧೀಕರಣಗೊಳಿಸಿ ಸೇವಿಸಿದರೆ ಪೂರ್ವಜನ್ಮಾಕೃತವಾಗಿ ಪಾಪಗಳು ನಾಶವಾಗುವುದರಲ್ಲಿ ಸಂದೇಹವಿಲ್ಲ. ಇದು ಅತ್ಯಂತ ಬಹುಕರ ವಿಷ. ಇಂತಹ ಸಾಹಸವನ್ನು ಯಾರು ಮಾಡಬೇಡಿ. ಮತ್ತು ಸುಗಂಧಿತ ಕರ್ಪೂರ, ಕಸ್ತೂರಿ ಇತ್ಯಾದಿ ದ್ರವ್ಯಗಳೊಡನೆ ಅಥವಾ ಶುದ್ಧ ಗಂಧಕದೊಡನೆ ಮರ್ದಿಸಿ ಪಾರದವನ್ನು ದಿನವೂ ಶಿವಲಿಂಗದ ಮೇಲೆ ಲೇಪಿಸಿದರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳು ಪರಿಹಾರವಾಗುತ್ತವೆ. ಪಾರದದ ಜೊತೆಗೆ ಯಾರು ಕಿಂಚಿತ್ ಅಭ್ರಕಜಾರಣ ಮಾಡುತ್ತಾರೋ ಅವರಿಗೆ ನೂರು ಅಶ್ವಮೇಧಗಳನ್ನು ಮಾಡಿದ ಫಲ ದೊರೆಯುತ್ತದೆ ಎಂದು ಸಾಕ್ಷಾತ್ ಮಹೇಶ್ವರನೇ ಹೇಳಿದ್ದಾನೆ. ಇದಕ್ಕೆ ವೈ ವೈ ವ್ಯತಿರಿಕ್ತವಾಗಿ ಯಾರು ಶ್ರೇಷ್ಠವಾದ ಪಾರದವನ್ನು ನಿಂದಿಸುವರೋ ಅವರು ಕಲ್ಪಾಂತರದವರೆಗೂ ನರಕದಲ್ಲಿ ತುಳಾಡುತ್ತಾರೆ ಎಂದು ಶಿವಪುರಾಣದಲ್ಲಿ ಉಲ್ಲೇಖವಿರುತ್ತದೆ. ಗಂಧಕದ ಜಾರಣೆಯಿಂದ ಪಾದರಸದ ಶಿವಲಿಂಗವನ್ನು ಮಾಡಿ ಪೂಜೆಗೈಯುವುದರಿಂದ ಅತ್ಯಂತ ಪುಣ್ಯ ವಿಶೇಷವು ಶ್ರೇಷ್ಠತೆಯು ದೊರೆಯುತ್ತದೆ. ಈ ಗಂಧಕದೊಡನೆ ಜಾರಣೆಯಿಂದ ಆಗಿರುವ ಶಿವಲಿಂಗಗಳು ನಮ್ಮ ಕಪ್ಪತಗುಡ್ಡದಲ್ಲಿ ದೊರೆಯುತ್ತದೆ. ಆಸಕ್ತಿ ಉಳ್ಳವರು ತೆಗೆದುಕೊಳ್ಳಬಹುದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.